ಆ, ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಗುರು ಕೆ ವಿ ಮಹಾದೇವ್. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಈ ಧರ್ಮಸ್ಥಳ ಅನ್ನುವ ವಿಚಾರವಾಗಿ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ ಸುಮಾರು ವರ್ಷಗಳಿಂದ ಹೋರಾಟಗಳು ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಅಭಿಪ್ರಾಯ ಏನಪ್ಪ ಅಂದರೆ, ಧರ್ಮಸ್ಥಳ ಅಂದರೆ ಏನು ಇದನ್ನು ತಿಳ್ಕೊಳ್ಳೇಬೇಕು. ಧರ್ಮಸ್ಥಳ ಅನ್ನುವ ಒಂದು ಸ್ಥಳ ಇದೆ, ಅದಕ್ಕೆ ಹೆಸರು ಧರ್ಮಸ್ಥಳ ಅಂತ ಹೆಸರು ಕೊಟ್ಟಿದ್ದಾರೆ. ಧರ್ಮಸ್ಥಳ ಅಂದರೆ ಏನು? ಸ್ಥಳದ ಬಗ್ಗೆ ಒಂದು ಕಡೆ ಇಟ್ಬಿಡೋಣ. ಸ್ಥಳ ಅಂದರೆ ಒಂದು ಜಾಗ. ಧರ್ಮದ ಬಗ್ಗೆ ಮಾತಾಡ್ತಾ ಹೋಗೋಣ. ಧರ್ಮ ಅಂದರೆ ಏನು? ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ಅಥವಾ ಟೋಟಲ್ ಮನುಷ್ಯರು, ಮನುಷ್ಯರಾದಿ ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆಯುವುದು, ಅದನ್ನು ಧರ್ಮ ಅಂತ ಹೇಳ್ತಾರೆ. ಏನು ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆಯುವುದು ಅಂದರೆ, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ದಗ ಮಾಡಬಾರ್ದು, ವಂಚನೆ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ಅತ್ಯಾಚಾರ ಮಾಡಬಾರ್ದು, ಅನಾಚಾರ ಮಾಡಬಾರ್ದು, ಸ್ವಾರ್ಥಿಗಳಾಗಿರಬಾರ್ದು ಸ್ವಾರ್ಥಿಗಳಾಗಿರಬಾರ್ದು, ಲೋಭ ಮತ್ತು ಆಸೆಗಳನ್ನು ಬಿಟ್ಟು ತನ್ನ ಪರಿಶ್ರಮದಿಂದ, ತನ್ನ ಸ್ವಂತ ಶ್ರಮದಿಂದ ದಾನ ಧರ್ಮ ಆದಷ್ಟು ಅವನ ಕೈಲಿ ಆಗುವಂತಹದ್ದನ್ನು ಮಾಡಿಕೊಂಡು ಇಡೀ ಈ ಮಹಾಪಂಚಭೂತಗಳು ನಮ್ಮನ್ನು ಇಲ್ಲಿ ಮನುಷ್ಯ ಅಂತ ಏನಕ್ಕೆ ಕಳಿಸಿದ್ದಾರೆ, ಆ ಮನುಷ್ಯ ಜೀವನವನ್ನು ಸಾರ್ಥಕ ಮಾಡಿಕೊಂಡು ಎಲ್ಲರನ್ನ ಪ್ರೀತಿಸುತ್ತಾ, ಎಲ್ಲರನ್ನ ಗೌರವಿಸುತ್ತಾ, ಎಲ್ಲರಿಗೂ ಸದ್ಮಾರ್ಗವನ್ನ ಸನ್ಮಾರ್ಗವನ್ನ ತೋರಿಸುವಂತಹ ಮಾರ್ಗವೇ ಸರಿಯಾದ ಮಾರ್ಗ. ಆದರೆ ಇಲ್ಲಿ ನಾವು ಕೇಳಿಬರುವಂತಹದ್ದು ಧರ್ಮಸ್ಥಳ, ಈ ಸ್ಥಳದ ಬಗ್ಗೆ, ಅಲ್ಲಿ ಇರುವಂತಹ ಧರ್ಮ ಅಧಿಕಾರಿಗಳ ಬಗ್ಗೆ ನಾನು ನೇರವಾಗಿ ವೀರೇಂದ್ರ ಹೆಗಡೆಯವರಿಗೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂಥವ್ರಿಗೆಲ್ಲರಿಗೂ ನನ್ನ ಕ್ವಶನ್ ಕೇಳ್ತಾ ಇರೋದು. ಧರ್ಮಸ್ಥಳ, ಧರ್ಮ ಅಂದರೆ ಇದು ಅಲ್ವೇ? ಇದು ಅಲ್ಲಿ ನಡೀತಾ ಇದೆಯೇ? ಇಲ್ಲಿ ಹತ್ತಾರು ವರ್ಷಗಳಿಂದ ಸುಳ್ಳುಗಳು ಹೇಳ್ತಿದ್ದಾರೆ ಅಂತ ಬರ್ತಿದೆ, ಮೋಸಗಾರರು ಅಂತ ಬರ್ತಿದೆ, ದಗಾಕೋರರು ಅಂತ ಹೇಳ್ತಿದ್ದಾರೆ, ವಂಚನೆಕೋರರು ಅಂತ ಹೇಳ್ತಿದ್ದಾರೆ, ಅತ್ಯಾಚಾರಿಗಳು ಅಂತ ಹೇಳ್ತಿದ್ದಾರೆ, ಅನಾಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಸ್ವಾರ್ಥಕ್ಕೋಸ್ಕರವಾಗಿ ಮಾಡಬಾರ್ದಂತಹ ಹೀನ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಲೋಭ, ಆಸೆಗೆ ಅಧಿಕಾರಕ್ಕೆ ಜೋತು ಬಿದ್ದು ಮಹಾಪಾಪಗಳನ್ನ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಮೀಡಿಯಾಗಳು ಹೇಳ್ತಿದೆ, ಜನರು ಹೇಳ್ತಿದ್ದಾರೆ, ಇಡೀ ಕರ್ನಾಟಕದ ಜನತೆ ಹೇಳ್ತಿದ್ದಾರೆ, ನೊಂದವರು ಹೇಳ್ತಿದ್ದಾರೆ, ಸೊ ಹಲವಾರು ಜನಗಳು ಹೇಳ್ತಿದ್ದಾರೆ. ಈಗ ಸಾವಿರಾರು ಜನ ನೊಂದವರು, ಬೆಂದವರು, ಅತ್ಯಾಚಾರಕ್ಕೆ ಅನಾಚಾರಕ್ಕೆ ಒಳಗಾದವರು, ಸೊ ಬೇರೆ ಬೇರೆ ತರಹ ತೊಂದರೆಗಳಿಂದ ಒಳಗಾದವರು ನಿಮ್ಮ ಬಗ್ಗೆ ನೇರವಾಗಿ ನಿಮ್ಮ ಹೆಸರುಗಳನ್ನು ಉಲ್ಲೇಖಿಸಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳನ್ನು ಉಲ್ಲೇಖಿಸಿ ಇಂತಹವರಿಂದನೇ ನಮಗಿಂತಹ ಅನ್ಯಾಯ ಆಯಿತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಆ ಸ್ಥಳ ಧರ್ಮಸ್ಥಳ ಆಗೋದಕ್ಕೆ ಹೇಗೆ ಸಾಧ್ಯ? ಈಗ ಅವ್ರು ಹೇಳ್ತಾ ಇರುವಂತಹದ್ದು, ಅಷ್ಟೂ ಜನಗಳು ಹೇಳ್ತಾ ಇರುವಂತಹದ್ದು ಸುಳ್ಳು ಅನ್ನೋದಾದ್ರೆ ಧರ್ಮ ಅಧಿಕಾರಿಗಳ ಕೆಲಸ ಏನು ಅದನ್ನು ಆಮೇಲೆ ಹೇಳ್ತೀನಿ. ನೆಕ್ಸ್ಟ್ ಧರ್ಮ ಅಂದ್ರೆ ಏನು ಅಂತ ನೋಡ್ಬಿಡೋಣ. ಕರ್ತವ್ಯಗಳನ್ನ ಪಾಲಿಸುವುದು. ಯಾವ ಕರ್ತವ್ಯಗಳನ್ನ? ದಾನ, ಧರ್ಮ, ನೀತಿ ಇಂತಹವುಗಳನ್ನ ಪಾಲಿಸುವಂತಹದ್ದನ್ನ ಧರ್ಮ ಅಂತ ಹೇಳ್ತೀವಿ. ಅಂದ್ರೆ ಯಾವುದನ್ನು ದಾನ ಮಾಡಬೇಕು? ನಮ್ಮ ಶ್ರಮದಿಂದ ನಾವು ಇವತ್ತು ನೂರು ರೂಪಾಯಿ ದುಡಿದು ಅಂದ್ರೆ ಅದರಲ್ಲಿ ಐವತ್ತು ರೂಪಾಯಿನ ಬೇರೆಯವ್ರು ಕೊಟ್ಟರೆ ಅದು ದಾನ. ಬಟ್ ಇದು ನಿಮ್ಮಲ್ಲಿ ಆಗ್ತಿಲ್ಲ, ಧರ್ಮ ಅನ್ನೋದು ಅಲ್ಲಿ ಇಲ್ಲ. ಯಾಕೆ ಧರ್ಮ ಅನ್ನೋದು ಅಲ್ಲಿ ಇಲ್ಲ ಅಂತ ನಾನು ಮೆನ್ಷನ್ ಮಾಡ್ತೀನಿ ಅಂದ್ರೆ, ನಾನು ಒಂದು ಇಪ್ಪತ್ತು ವರ್ಷದ ಹಿಂದೆ ಸೊ ದೇವರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ದೇವರು ಅಂದ್ರೆ ನಾನು ಅನ್ಕೊಂಡಿದ್ದೆ. ಸೊ ಮಸೀದಿ, ಮಂದಿರಗಳು, ಗುರುಕುಲಗಳು, ಚ ಚರ್ಚ್ಗಳು, ದೇವಸ್ಥಾನ ಅಂತ ನಾವೆಲ್ಲ ಏನು ಇಡೀ ಇಂಡಿಯಾ ತುಂಬ ಕಟ್ಕೊಂಡಿದೀವಿ. ಅಲ್ಲೇ ಇರುವಂತಹ ಒಂದು ಕಲ್ಲು ಅಥವಾ ಮೆಟಲ್ಲು ಅಥವಾ ಇನ್ಯಾವುದೋ ವಸ್ತುವಿನಲ್ಲಿ ಅಲ್ಲಿ ಕೂರ್ಸ್ಕೊಂಡಿರ್ತಾರೋ, ಅಲ್ಲಿ ಪೂಜೆ ಮಾಡ್ತಾರಲ್ಲ, ಅದೇ ದೇವರು ಅಂತ ನಾನು ಅನ್ಕೊಂಡಿದ್ದೆ, ಮುಟ್ಟಾಳ ನಾನು. ಆ ನಂತರದಲ್ಲಿ ನಾನು ವೇದಗಳು, ಪುರಾಣಗಳು, ಉಪನಿಷತ್ತುಗಳು ಇದೆಲ್ಲವನ್ನ ಅಧ್ಯಯನ ಮಾಡಿದ ಮೇಲೆ, ನಾನು ಯೋಗ ಸಾಧನೆಯಲ್ಲಿ ಹೋದ ಮೇಲೆ ಆಮೇಲೆ ಗೊತ್ತಾಯಿತು, ಮಸೀದಿಗಳು, ಮಂದಿರಗಳು, ಚರ್ಚ್ಗಳು, ಇಡೀ ದೇಶಾದ್ಯಂತ ಇರುವಂತಹ ಎಲ್ಲ ದೇವಸ್ಥಾನಗಳು, ಮಸೀದಿ, ಚರ್ಚ್ಗಳು, ಎಕ್ಸೆಟ್ರಾ ಎಕ್ಸೆಟ್ರಾ, ಇಲ್ಲಿ ಎಲ್ಲೂ ಕೂಡ ದೇವರಿಲ್ಲ.
ಇದು ಅವರವರ ಸ್ವಾರ್ಥಕ್ಕೋಸ್ಕರವಾಗಿ ಮಾಡಿಕೊಂಡಿರುವಂತಹದ್ದು. ಸಾವಿರಾರು ವರ್ಷಗಳಿಂದ ಜನರ ತಲೆಗೆ ಇದನ್ನು ತುಂಬಿರುವಂತಹದ್ದು. ಇಲ್ಲಿ ಒಂದು ಶಕ್ತಿ ಇದೆ, ಇಲ್ಲಿ ಒಂದು ಪವಾಡ ನಡೀತದೆ, ಇಲ್ಲಿ ದೇವರು ಇದ್ದಾನೆ ಅನ್ನುವಂತಹದ್ದು. ದೇವರು ಅಂದ್ರೆ ಅವನಿಗೆ ಈ ಮಹಾಪಂಚಭೂತಗಳೇ ದೇವರು. ಈ ಭೂಮಿ ತಾಯಿ, ಈ ಗಂಗಾ ಮಾತೆ, ಈ ಸೂರ್ಯ ದೇವ, ಈ ವಾಯುದೇವ, ಈ ಆಕಾಶ, ಫೈವ್ ಎಲಿಮೆಂಟ್ಸ್ ಅಂತ ಏನ್ ಹೇಳ್ತೀವಿ ಇಂಗ್ಲಿಷ್ನಲ್ಲಿ, ಮಹಾಪಂಚಭೂತಗಳೇ ದೇವರುಗಳು. ಇದಕ್ಕೆ ಹುಟ್ಟು ಸಾವು ಅನ್ನುವುದು ಇಲ್ಲ. ಆದರೆ ನಮ್ಮ ಮಸೀ ನಾವು ಏನು ಹೇಳದೆ ಮ ಮಂದಿರ, ಮಸೀದಿ, ಚರ್ಚು, ಎಕ್ಸೆಟ್ರಾ ಎಕ್ಸೆಟ್ರಾ, ಇದಕ್ಕೆಲ್ಲ ಒಬ್ಬ ಕರ್ತ ಇರ್ತಾನೆ ಅದನ್ನು ಕಟ್ಟೋದಕ್ಕೆ, ಅದನ್ನು ಕೆಡೋದಕ್ಕೆ. ಅದಕ್ಕೆ ಹುಟ್ಟು ಸಾವು ಇದೆ. ಆ ವಿಗ್ರಹ ಇರಬಹುದು, ಅದು ಕಲ್ಲಿರಬಹುದು, ಅಥವಾ ಮೂರ್ತಿ ಇರಬಹುದು, ಅಥವಾ ಅಲ್ಲಿ ಏನು ಇರದೇ ಇರಬಹುದು, ಅದು ಒಂದು ಬಿಲ್ಡಿಂಗ್ ಆಗಬಹುದು. ಇದಕ್ಕೆಲ್ಲ ಯಾರೋ ಒಬ್ಬ ಯಾರೋ ಒಂದಷ್ಟು ಜನ ಸೇರಿಕೊಂಡು ಸ್ವಾರ್ಥಿಗಳು, ರಿಲಿಜಿಯನ್ಸ್, ಜಾತಿ ಧರ್ಮ ಅಂತ ಮಾಡಿಕೊಂಡು ಇಡೀ ಭಾರತವನ್ನೇ ನಾಶ ಮಾಡ್ತಾ ಇರುವಂತಹ ಮಹಾ ಸ್ವಾರ್ಥಿಗಳು ಇವರು. ಇಲ್ಲಿ ದೇವರಿದ್ದಾನೆ ಅಂತ ಸುಳ್ಳು ಹೇಳ್ತಾರೆ, ಇದು ಪವರ್ಫುಲ್ ಅಂತ ಮೋಸ ಮಾಡ್ತಾರೆ. ಇಲ್ಲಿ ಚಪ್ಪಲಿ ಬಿಡೋದಕ್ಕೂ ಕಾಸು, ಕಾರ್ ನಿಲ್ಸೋದಕ್ಕೂ ಕಾಸು, ಉಂಡಿಗೂ ಕಾಸು, ನಿಮಗೆ ದರ್ಶನ ಮಾಡಿಸ್ತೀನಿ ಅಂತ ಅದಕ್ಕೂ ಕಾಸು, ಮತ್ತೆ ನಿಮಗೆ ಅನ್ನದಾನಕ್ಕೆ ಕೊಡಿ, ಮತ್ತೆ ಇನ್ಯಾವುದೋ ಹೋಮಕ್ಕೆ ಕೊಡಿ, ಇನ್ಯಾವುದೋ ಪೂಜೆಗೆ ಕೊಡಿ. ಸೊ ಇಲ್ಲಿ ಈ ಥರ ನಾವು ಏನೇನೋ ಆಗ್ತಾ ಇದೆ ಇಲ್ಲಿ, ಇದು ತುಂಬ ಸತ್ಯವಾದ ಜಾಗ, ಇದು ಧರ್ಮವಾದ ಜಾಗ, ಇಲ್ಲಿ ದೇವರು ನೆಲೆ ನಿಲ್ಲಿಸಿದ್ದಾನೆ ಅಂಥೇಳಿ ಕುಕ್ಕಡ ಕಟ್ಟು ಕತೆಗಳನ್ನು ಕಟ್ಟಿ ನಿಮ್ಮ ಧರ್ಮ ಸ್ಥಳದ ಒಂದೇ ಬಗ್ಗೆ ಹೇಳ್ತಲ್ಲ, ಇಡೀ ಭಾರತದಾದ್ಯಂತ ಇರುವಂತಹ ಎಲ್ಲ ಕಡೆ ಆಗ್ತಾ ಇರುವಂತಹದ್ದೇ ಈ ಸುಳ್ಳು, ಮೋಸ, ದಗ, ವಂಚನೆ. ಸೊ ಇದು ಆಸೆ ಎಲ್ಲೆಲ್ಲಿ ನಾನು ಇನ್ಕ್ಲೂಡ್ ಮಸೀದಿ, ಮಂದಿರಗಳು, ಗುರು ಕುಲಗಳು, ಹಾಗೆ ಚರ್ಚ್ಗಳು, ರಿಲಿಜಿಯನ್ಸ್ ಏನೇನು ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ ಇನ್ಕ್ಲೂಡ್ ಹೇಳ್ತಾ ಇದ್ದೀನಿ. ನೋಡಿ, ಈ ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅಂದರೆ ಹೇಗೆ? ಪಂಚಭೂತಗಳೇ ಇಡೀ ಯೂನಿವರ್ಸಲ್ ಬ್ರಹ್ಮಾಂಡಕ್ಕೆ ಸೃಷ್ಟಿ, ಯೂನಿವರ್ಸಲ್ ಹೋಲ್ ಯೂನಿವರ್ಸ್, ಇಡೀ ಬ್ರಹ್ಮಾಂಡ ಸೃಷ್ಟಿ ಆಗಿರೋದೇ ಮಹಾಪಂಚಭೂತಗಳಿಂದ. ಇದಕ್ಕೆ ತಂದೆ ತಾಯಿ ಇಲ್ಲ. ಇದರ ಹುಟ್ಟು ಸಾವು ಎಲ್ಲಿಂದ ಹೇಗೆ ಬಂತು ಯಾರಿಗೂ ಗೊತ್ತಿಲ್ಲ. ಇದಕ್ಕೆ ಆಕಾರ ಇಲ್ಲ. ಬ್ರಹ್ಮ, ಇದು ಬ್ರಹ್ಮ ಅಂದ್ರೆ ನಿರಾಕಾರ ಸ್ವರೂಪ. ಇದಕ್ಕೆ ಲಿಂಗು ರೂಪ ಆಗಲಿ, ಅಥವಾ ಯೇಸುವಿನ ರೂಪ ಆಗಲಿ, ಅಥವಾ ಅಲ್ಲನ ರೂಪ ಆಗಲಿ, ಅಥವಾ ವಿಷ್ಣುವಿನ ರೂಪ, ಯಾವುದೇ ರೂಪಗಳಿಲ್ಲ. ಇದಕ್ಕೆ ಆಯುಧಗಳಿಲ್ಲ. ಕಣ್ಣು, ಕಿವಿ, ಮೂಗು, ಬಾಯಿ, ಎಕ್ಸೆಟ್ರಾ ಎಕ್ಸೆಟ್ರಾ, ನಥಿಂಗ್, ಏನೂ ಇಲ್ಲ. ನಿರಾಕಾರ ಸ್ವರೂಪ.
ಇಡೀ ಸೃಷ್ಟಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹದ್ದು. ಇಲ್ಲಿ ಮುಸಲ್ಮಾನಿಗೆ ಒಂದು ದೇವರು, ಕ್ರಿಶ್ಚಿಯನ್ಗೆ ಒಂದು ದೇವರು, ಹಿಂದಿಗೆ ಒಂದು ದೇವರು, ಸೊ ಬುದ್ಧಿಸಮ್ಗೆ ಒಂದು ದೇವರು, ಜೈನಿಸಮ್ಗೆ ಒಂದು ದೇವರು, ಆ ಥರ ಇಲ್ಲವೇ ಇಲ್ಲ. ಎಲ್ಲರಿಗೂ ಈ ಮಹಾಪಂಚಭೂತಗಳೇ ಬೇಕು. ಇದಕ್ಕೆ ಆಹಾರ, ನೀರು ಮತ್ತೆ ನಿದ್ರೆ, ಮೈಥುನ ಇದ್ಯಾವುದೂ ಬೇಕಿಲ್ಲ. ಇದನ್ನು ಯಾರೂ ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ, ಯಾರೂ ಅದನ್ನು ನಾಶ ಮಾಡೋದಕ್ಕಾಗೋದಿಲ್ಲ, ಅದ್ರ ವಿರುದ್ಧ ಯಾರೂ ಹೋಗೋದಕ್ಕಾಗೋದಿಲ್ಲ. ಆದರೆ ನೀವು ಮಾಡಿಕೊಂಡಿರುವಂತಹ ಮಸೀದಿ, ಮಂದಿರಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಚರ್ಚ್ಗಳು ಇದೆಲ್ಲದೂ ಕೂಡ ಅದು ಮ್ಯಾನ್ ಕ್ರಿಯೇಟಿವ್. ನಾವು ಸೃಷ್ಟಿರುವಂತಹದ್ದು ಬೇಕು ಅಂದರೆ ಅದನ್ನು ಡಿಮಾಲಿಷ್ ಮಾಡ್ಬೋದು. ನನ್ನ ಒಂದು ಪ್ರಶ್ನೆ, ಇಡೀ ಭಾರತದಾದ್ಯಂತ ಇರುವಂತಹ ಎಲ್ಲ ಮಂದಿರಗಳು, ಮಸೀದಿಗಳು, ಚರ್ಚ್ಗಳು ಏನೇನಿದೆಯೋ ಎಲ್ಲವನ್ನ ಡಿಮಾಲಿಷ್ ಮಾಡಿಬಿಡಿ. ಎಲ್ಲ ಜೆ ಸಿ ಬಿಗಳು ಕರ್ಕೊಂಡೋಗಿ ಹೊಡಿಸ್ ಬಿಸಾಕ್ಬಿಡಿ. ಯಥಾ ಪ್ರಕಾರ ಸೃಷ್ಟಿ, ಸ್ಥಿತಿ, ಲಯ ನಡೀತಾನೇ ಇರ್ತದೆ. ರಿಲಿಜಿಯನ್ಸ್, ಧರ್ಮ, ಕೋಮುಗಲಭೆ ಇರುವುದೇ ಇಲ್ಲ. ಈ ಮೂಢನಂಬಿಕೆಗಳಿಂದ ಜನ ಹೊರಬರ್ತಾರೆ. ಸೊ ದೇವರನ್ನ ನೋಡಬೇಕು ಅಂದ್ರೆ ಬೆಳಗ್ಗೆ ಎದ್ದು ಭೂಮಿ ತಾಯಿನ ಪೂಜೆ ಮಾಡ್ತಾರೆ. ಹಿಂದೆ ನಾವು ಭೂಮಿ ಪೂಜೆ ಮಾಡ್ತಿದ್ವಲ್ಲ ಹಾಗೆ ಹೋಗಿ ಗಂಗೆ ಪೂಜೆ ಮಾಡ್ತಾರೆ. ನದಿಗಳಲ್ಲೋ, ಪಾಂಡಲ್ಲೋ, ಕೊಳದಲ್ಲೋ ಅಥವಾ ಒಂದು ಬಿಂದಿಗೆನಲ್ಲೋ ಇಟ್ಟುಕೊಂಡು ನಾವು ಕಳಸ ಪೂಜೆ ಮಾಡ್ತೀವಲ್ಲ, ಅಲ್ಲಿ ಗಂಗೆ ಪೂಜೆ ಮಾಡ್ತಾರೆ. ಬೆಳಗ್ಗೆದ್ದು ಸೂರ್ಯದೇವನ ನಮಸ್ಕಾರ ಮಾಡ್ತಾರೆ, ವಾಸುದೇವನ ಪೂಜೆ ಮಾಡ್ತಾರೆ. ಇದನ್ನು ಹಿಂಡೆಪ್ತಾಗಿ ಹೇಳಿದ್ರೆ ಸೊ ತುಂಬ ಹೋಗ್ಬಿಡ್ತದೆ. ನೆಕ್ಸ್ಟ್ ಪಾಯಿಂಟ್ ಬರ್ತೀನಿ. ಆದರೆ ಇಲ್ಲಿ ಹಾಕ್ತಿರೋದೇನು, ಇದಕ್ಕೆಲ್ಲ ತದ್ವಿರುದ್ಧವಾಗಿ ಅಂದರೆ ಇಲ್ಲಿ ಧರ್ಮ ಇಲ್ಲ. ಇಲ್ಲಿ ಧರ್ಮವಾಗಿ ಇಲ್ಲ ಅಂದರೆ ಅದು ಧರ್ಮ ಇರುವಂತಹ ಸ್ಥಳ ಅಲ್ವೇ ಅಲ್ಲ. ನಾನು ಟೋಟಲ್ ಅದೊಂದನ್ನೇ ನೋಟ್ ಔಟ್ ಮಾಡ್ತಿಲ್ಲ. ಇಡೀ ಭಾರತದಾದ್ಯಂತ ಎಲ್ಲರೂ ಜನರಿಗೆ ತಪ್ಪು ದಾರಿಯನ್ನ ಹಿಡಿಸಿದ್ದಾರೆ. ಸೊ ಜನರಿಗೆ ಸಾವಿರಾರು ವರ್ಷಗಳಿಂದ ತಲೆನಲ್ಲಿ ವಿಷದ ಬೀಜವನ್ನ ಬಿತ್ತುಬಿಟ್ಟಿದ್ದಾರೆ, ಮೂಢನಂಬಿಕೆಗಳನ್ನ ತುಂಬಿಟ್ಟಿದ್ದಾರೆ. ಇದರಿಂದ ಇವತ್ತು ಇಷ್ಟೆಲ್ಲ ದೇಶ ಜನರ ಮಧ್ಯೆ ಹೊಡೆದಾಟ, ಬಡದಾಟ, ಕೊಲೆ, ಸುಲಿಗೆ, ಮರ್ಡ್ರು, ರೇಪು, ಎಕ್ಸೆಟ್ರಾ ಎಕ್ಸೆಟ್ರಾ, ಜನ ನೆಮ್ಮದಿಯನ್ನ ಕಳ್ಕೊಂಡು ಮಾನವೀಯತೆಯನ್ನೇ ಮರೆತು ಹೋಗ್ತಾ ಇದೆ. ಎಲ್ಲ ಹಾಳಾಗೋಗ್ತಿದ್ದಾರೆ, ಇಡೀ ಸರ್ವನಾಶ, ಪ್ರಕೃತಿಯನ್ನೇ ನಾಶ ಮಾಡ್ತಿದ್ದಾರೆ. ಮೂರನೇ ಪಾಯಿಂಟ್ ಬಂದ್ಬಿಡ್ತೀನಿ. ಸಮಾಜದಲ್ಲಿ ಉತ್ತಮ ನಡವಳಿಕೆಯನ್ನ ಕಾಪಾಡುವುದು ಇದು ಧರ್ಮ. ಆದರೆ ನಿಮ್ಮ ಈ ಜಾಗದಲ್ಲಿ, ಸ್ಥಳದಲ್ಲಿ ಈ ಒಂದು ಆಗ್ತಾ ಇಲ್ಲ. ಸಮಾಜದಲ್ಲಿ ಉತ್ತಮ ನಡವಳಿಕೆ ಇಲ್ಲವೇ ಇಲ್ಲ. ನಿನ್ನೆ ಯೂಟ್ಯೂಬರ್ಸ್ ಮೇಲೆ ಹಲವಾರು ಗೂಂಡಗಳು ಅಟ್ಯಾಕ್ ಮಾಡಿದ್ದಾರೆ. ನೀವು ಏನು ಮಾಡ್ತಾ ಇದ್ರಿ?
ಅಲ್ಲಿ ಹಲವಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಬೆದರಿಕೆ ಆಗಿದೆ, ತುಂಬ ಜನಕ್ಕೆ ಅಲ್ಲಿ ಅನ್ಯಾಯ ಆಗಿದೆ ಅಂತ ಸಂತ್ರಸ್ತರೇ ಹೇಳ್ತಾ ಇದ್ದಾರೆ. ಇದಕ್ಕೆ ಏನು ಹೇಳ್ತೀರಿ? ಇಷ್ಟೆಲ್ಲ ಹೇಳದ ಮೇಲೂ ಅಥವಾ ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ಇಟ್ಕೊಳ್ಳೋಣ. ನೀವು ನೇರವಾಗಿ ಹೋಗಿ ನಿಮಗೆ ನನ್ನಿಂದ ಅನ್ಯಾಯ ಆಗಿದೆಯೇನಪ್ಪ, ಯಾವ ಥರ ಅನ್ಯಾಯ ಆಗಿದೆ, ಆಯಿತು ನಿನಗೆ ಆಗಿರೋ ಅನ್ಯಾಯ ಏನು ಅದನ್ನು ನನ್ನ ಹತ್ರ ಹೇಳು, ನಮ್ಮಿಂದ ನಿನಗೆ ಅನ್ಯಾಯ ಆಗಿದೆಯಾ, ಆಗಿದ್ರೆ ಯಾವ ಥರ ಆಗಿದೆ, ಅದನ್ನು ನಾವು ಸರಿ ಮಾಡಿಸ್ಕೊಡ್ ಮಾಡ್ಕೊಡ್ತೀವಿ, ಅದಕ್ಕೆ ನಮ್ಮಿಂದ ಗೊತ್ತಿಲ್ಲದೆ ಆಗಿದೆ ಅದಕ್ಕೆ ನಾವು ಕ್ಷಮೆ ಕೇಳ್ತೀವಪ್ಪ, ನೀನು ನಿನ್ನ ಸಂಸಾರ ಸಂತೋಷವಾಗಿರಿ, ನೆಮ್ಮದಿಯಾಗಿರಿ, ಅದಕ್ಕೆ ಏನು ಬೇಕು ನಾವು ಧರ್ಮದ ರೀತಿಯಲ್ಲಿ ಮಾಡ್ಕೊಡ್ತೀವಿ ಅಂತ ಮಾಡ್ಕೊಡ್ಬೋದಿತ್ತು. ನಿಮ್ಮ ಮನೆ ಹೆಣ್ಮಗಳಿಗೆ ಅತ್ಯಾಚಾರ ಆಗಿದೆಯಾ, ಕೊಲೆ ಆಗಿದೆಯಾ, ಮರ್ಡರ್ ಆಗಿದೆಯಾ, ಯಾರು ಮಾಡಿದವರು, ಯಾವಾಗಾಯ್ತು, ಯಾಕಾಯ್ತು, ಅದಕ್ಕೆ ನೀವು ಈ ಮೀಡಿಯಾಗಳು ಅಥವಾ ಪ್ರೆಸ್ಗಳು ಇದಕ್ಕಿನ್ನ ಮುಂಚಿತವಾಗಿ ಆ ಜಾಗದಲ್ಲಿ ನೀವುಗಳು ಎಂಟೈರ್ ನಿಮ್ಮ ಫ್ಯಾಮಿಲಿ ನಿಂತ್ಕೋಬೇಕು. ಯಾಕೆಂದ್ರೆ ನೀವು ಧರ್ಮ ಅಧಿಕಾರಿಗಳಲ್ವಾ, ಅದಕ್ಕೋಸ್ಕರ ಆ ಸ್ಥಳದಲ್ಲಿ ಧರ್ಮ ಅನ್ನೋದನ್ನ ಉಳಿಸ್ಬೇಕಲ್ವ. ಅದಕ್ಕೆ ಅನ್ಯಾಯ ಆದವ್ರಿಗೆ, ಮೋಸ ಆದವ್ರಿಗೆ, ದಗ ಆದವ್ರಿಗೆ, ಸೊ ತೊಂದರೆಗೆ ಒಳಗಾದವ್ರಿಗೆ ನೀವು ಎಲ್ಲರಿಗಿನ್ನ ಮುಂಚಿತವಾಗಿ ಆ ಜಾಗದಲ್ಲಿ ಇರಬೇಕು. ಪೊಲೀಸ್ಗಿನ್ನ ಮುಂಚಿತವಾಗಿ, ಎಸ್ ಐ ಟಿಗಿನ್ನ ಮುಂಚಿತವಾಗಿ, ಮೀಡಿಯಾಗಳಿಗಿನ್ನ ಮುಂಚಿತವಾಗಿ, ಯೂಟ್ಯೂಬರ್ಗಿನ್ನ ಮುಂಚಿತವಾಗಿ, ಜನರಿಗಿನ್ನ ಮುಂಚಿತವಾಗಿ ಜನ ಸೇವೆಗೋಸ್ಕರ ಜನರ ನೋವಿಗೆ ಕಣ್ಣೀರಿಗೆ ನೀವು ಸ್ಪಂದಿಸಬೇಕಾಗಿತ್ತು. ನೀವು ಅದ್ಯಾವುದೂ ಮಾಡ್ತಾ ಇಲ್ಲ ಅಂದರೆ ಅಲ್ಲಿ ಧರ್ಮ ಹೇಗಿರೋದಕ್ಕೆ ಸಾಧ್ಯ? ಆ ಸ್ಥಳ ಧರ್ಮದ ಸ್ಥಳ ಆಗೋದಕ್ಕೆ ಹೇಗೆ ಸಾಧ್ಯ? ಪಾಯಿಂಟ್ ನಂಬರ್ ಫೈವ್ ಬಂದ್ಬಿಡೋಣ. ಬ್ರಹ್ಮಾಂಡದ ವಾಸ್ತವ ನೈಜವನ್ನ ಅರ್ಥ ಮಾಡಿಕೊಂಡು ತಿಳಿಸುವುದು. ಬ್ರಹ್ಮಾಂಡದ ನೈಜ ಯಾವುದು? ಮಹಾಪಂಚಭೂತಗಳೇ ಸತ್ಯ ನಿತ್ಯ, ಇದೇ ದೇವರು. ನಾವು ಎಲ್ಲ ಬೇಕಾದ್ರೂ ಪೂಜೆ ಮಾಡಬಹುದು, ಯಾವ ಸಮಯದಲ್ಲಿ ಬೇಕಾದರೂ ದರ್ಶನ ಮಾಡಬಹುದು ಅನ್ನೋದೇ ಸತ್ಯ. ಮನುಷ್ಯನಾದವನು ಮಾನವೀಯತೆ ಮನುಷ್ಯ ಜನ್ ಮನುಷ್ಯನಾದವನು ಹೇಗೆ ಬದುಕಬೇಕು ಅನ್ನುವುದು ಸತ್ಯ. ಅದನ್ನು ನೀವು ಮಾಡ್ತಾ ಇದ್ದೀರಾ? ಇಲ್ಲ. ಬ್ರಹ್ಮಾಂಡದ ವಾಸ್ತವ್ಯ ನಿಜವನ್ನ ನಾವು ಅರ್ಥ ಮಾಡಿಕೊಂಡು ಇಡೀ ಸೊಸೈಟಿಗೆ ತಿಳಿಸುವಂಥದ್ದು. ಬ್ರಹ್ಮಾಂಡದ ವಾಸ್ತವ್ಯ ಯಾವುದು? ಮಹಾಪಂಚಭೂತಗಳೇ ದೇವರು. ಇದನ್ನು ಬಿಟ್ಟು ಬೇರೆ ಯಾವುದು ದೇವರಿಲ್ಲ. ಆದರೆ ನೀವು ಮಾಡ್ತಿರೋದೇನು? ಅಣ್ಣಪ್ಪನ ಹೆಸರಲ್ಲೊಂದು ದೇವಸ್ಥಾನ, ದ ಮಂಜುನಾಥನ ಹೆಸರಲ್ಲೊಂದು ದೇವಸ್ಥಾನ, ಮತ್ತೊಂದು ಮಗದೊಂದು ಇನ್ನೊಂದು ಮತ್ತೊಂದು ಮಾಡ್ಕೊಂಡಿದ್ದೀರಿ. ಅಂದರೆ ಬ್ರಹ್ಮಾಂಡದ ವಾಸ್ತವ ವಾಸ್ತವ ಏನಿದೆ ಅದರ ನಿಜವನ್ನ ನೀವು ಮರೆಮಾಚ್ತೀರಿ. ಇಲ್ಲಿ ಮಂಜುನಾಥ ಇದ್ದಾನೆ, ಇಲ್ಲಿ ಅಣ್ಣಪ್ಪ ಇದ್ದಾನೆ, ಇಲ್ಲಿ ಧರ್ಮದೇವತೆಗಳಿದ್ದಾರೆ ಅಂತೇಳಿ ಕುಕ್ಕಡ ಕಟ್ಟು ಕತೆಗಳನ್ನ ಕಟ್ಟಿ ನಿಮ್ಗೊಬ್ಬರಿಗೆ ಹೇಳ್ತಾ ಇಲ್ಲ ನಾನು, ಇಡೀ ಭಾರತದಾದ್ಯಂತ ಹಾಕ್ತಾ ಇರೋದೇ ಅದು.
ಜನರಿಗೆ ಮಂಕು ಬುದ್ಧಿಯನ್ನು ಹೆಚ್ಚಿ ಜನರಿಗೆ ನಂಬಿಕೆ ಅನ್ನೋದನ್ನು ಬಿತ್ತಿ ಸೊ ಮಾಡ್ತಾ ಇರುವಂತಹದ್ದು. ಇದು ಧರ್ಮಸ್ಥಳ ಆಗೋದಕ್ಕೆ ಹೇಗೆ ಸಾಧ್ಯ? ಅಲ್ಲಿ ಧರ್ಮನೇ ಇಲ್ವಲ್ಲ, ಬ್ರಹ್ಮಾಂಡದ ವಾಸ್ತವ್ಯ ನಿಜ ನೀವು ಹೇಳೇ ಇಲ್ವಲ್ಲ. ಪಾಯಿಂಟ್ ನಂಬರ್ ಸಿಕ್ಸ್, ಹಾಗೆ ಸಮಾಜದಲ್ಲಿ ಸಾಮರಸ್ಯ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವುದೇ ಧರ್ಮ. ಆದರೆ ಇಲ್ಲಿ ಅದು ಆಗ್ತಾ ಇಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಆಗ್ತಾ ಇದೆ. ಇಲ್ಲಿ ಧರ್ಮತ್ ಅರ್ಥಂ ಪ್ರಭಾವತೆ, ಧರ್ಮಾತ್ ಪ್ರಭಾವತೆ ಸುಖಂ, ಧರ್ಮೇಣ ಲಭತೆ ಸರ್ವಂ ಧರ್ಮ ಸಾರಮಿಂದಂ ಜಗತ್, ಇದು ಇರುವಂತಹದ್ದು. ಆದರೆ ಇಲ್ಲಿ ಯಾವುದು ಕೂಡ ಅದಕ್ಕೆ ಎಲ್ಲ ತದ್ವಿರುದ್ಧವಾಗಿ ನಡೀತಾ ಇರೋದ್ರಿಂದ ಒಮ್ಮೆ ಇಪ್ಪತ್ತು ವರ್ಷಗಳ ಹಿಂದೆ, ಇಪ್ಪತ್ತಿಪ್ಪತ್ತೈದು ವರ್ಷಗಳ ಹಿಂದೆ ಇದೇ ಸ್ಥಳಕ್ಕೆ, ನಾನು ಧರ್ಮಸ್ಥಳ ಅಂತ ಹೇಳೋದಿಲ್ಲ ಅದನ್ನು, ಆ ಸ್ಥಳಕ್ಕೆ ನಾನು ಕೂಡ ಬಂದಿದ್ದೆ. ನಾನು ಆ ಏನು ನೀವು ದೇವರು ಅಂತ ಹೇಳ್ತಾ ಇದ್ರಿ, ಇದರ ಹರವು ನನಗೆ ಸರಿಯಾಗಿ ಗೊತ್ತಿಲ್ಲದೆ, ನಾನು ಧರ್ಮಶಾಸ್ತ್ರಗಳನ್ನು ಓದ್ಕೊಳ್ಳದೆ, ಇಪ್ಪತ್ತಿಪ್ಪತ್ತೈದು ವರ್ಷದಿಂದ ಅಂದರೆ ನಾಲೆಡ್ಜ್ ಅಷ್ಟೊಂದು ಇರಲಿಲ್ಲ ನನಗೆ. ನಾನು ದೇವ್ರ ದರ್ಶನ ಮಾಡಬೇಕು, ಅಲ್ಲಿ ದೇವರು ಮಂಜುನಾಥ ಇದ್ದಾನೆ, ಅವನ ಕೃಪಾ ಕಟಾಕ್ಷ ನಾನು ಪಡ್ಕೋಬೇಕು ಅಂತೇಳಿ ಒಂದು ಮೊಬೈಲ್ ತಗೊಂಡು ಬಟ್ಟೆಗಳೆಲ್ಲ ಬಿಚ್ಚಿಕೊಂಡು ನಾನು ಆ ಪ್ರಾಂಗಣಕ್ಕೆ ಬಂದಿದ್ದೆ. ಅಲ್ಲಿ ನಿಮ್ಮ ಜನರು, ನಾನು ಅಲ್ಲಿ ಇರುವಂತಹ ಬೋರ್ಡ್ಗಳನ್ನು ನಾನು ಗಮನಿಸಲಿಲ್ಲ. ತೆಳ್ಳಾಟ ನೂಕಾಟ, ಐದವರ ಆರವರ ಕ್ಯೂವಲ್ಲಿ ನಿಂತು ಸದ್ಯ ಹೊರಗಡೆ ಹೋದ್ರೆ ಸಾಕು ನಂಗಾಗಿತ್ತು. ಹಾಗಾಗಿ ನಾನು ಅದಕ್ಕೆ ಆ ನೀವೇನು ಬೋರ್ಡ್ ಹಾಕಿದ್ರಿ ಇಲ್ಲಿ ಛಾಯಾಚಿತ್ರಗಳು ಫೋಟೋ ತೆಗೆಯಬಾರದು ಅಂತ ಹಾಕಿದ್ರಲ್ಲ, ಅದನ್ನು ನಾನು ನೋಡದೆ ಒಳಗಡೆ ಹೋದೆ. ನನ್ನ ಕ್ಯಾಮ್ರಾವನ್ನು ಅಂದರೆ ನನ್ನ ಮೊಬೈಲನ್ನು ಕಿತ್ಕೊಂಡ್ರು. ಒಂದು ಚಿಕ್ಕ ಮಗುವು ಕೈಲಿಡ್ಕೊಂಡು ನಾನು ನಮ್ಮ ಧರ್ಮಪತ್ನಿ ಅದು ಎಷ್ಟು ಆ ಮೊಬೈಲನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಬೆಳಗ್ಗೆಯಿಂದ ಹಿಡಿದು ಒಂದು ಹತ್ತು ಹನ್ನೊಂದು ಹನ್ನೆರಡು ಗಂಟೆಯಿಂದ ಹಿಡಿದು ಸಾಯಂಕಾಲ ಐದು ಗಂಟೆ ತನಕ ಅಲ್ಲಿರೋರೆಲ್ಲರನ್ನ, ಅಂದರೆ ನಿಮ್ಮ ದೇವಸ್ಥಾನದಲ್ಲಿ ಇರುವಂತಹ ಮುಖ್ಯ ಅರ್ಚಕರಿಂದ ಹಿಡಿದು ಅಲ್ಲಿ ಅವರ ಚೇಳಗಳಿಂದ ಹಿಡಿದು ಹೊರಗಡೆ ನಿಮ್ಮವ್ರು ಯಾರೋ ಕುಂತ್ಕೊಂಡು ಪ್ರಸಾದ ವಿತರಣೆ ಮಾಡ್ತಾರಲ್ಲ ಅವರಿಂದ ಹಿಡಿದು ಇದೇ ಧರ್ಮ ಅಧಿಕಾರಿ ಅಂತ ಹೇಳ್ಕೊಳ್ಳುವಂತಹ ವೀರೇಂದ್ರ ಹೆಗ್ಗಡೆ ತನಕ ಹೋದ್ರೂ ನಮ್ಗೆ ಅಲ್ಲಿ ಅವಮಾನ ಆಯಿತು. ಮತ್ತೆ ತುಂಬ ನಮ್ಮನ್ನು ಚೀಪಾಗಿ ಟ್ರೀಟ್ ಮಾಡಿದ್ರು. ಐದು ಗಂಟೆ ತನಕ ಕೊನೆಗೆ ಮೊಬೈಲ್, ಯಾಕೆಂದರೆ ಮೊಬೈಲ್ಗೆ ಅವಾಗ ದೊಡ್ಡ ವ್ಯಾಲ್ಯೂ, ಅಂತಹದ್ದನ್ನು ಯಾರೋ ಪುಣ್ಯಾತ್ಮರು ಕೊಡಿಸಿದ್ರು, ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹದ್ದು. ಅದಿಲ್ಲ ಅಂದರೆ ಅವತ್ತು ನನಗೆ ಕೆಲಸನೇ ಇಲ್ಲ. ನಾನು ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದರಲ್ಲಿ ಹಲವಾರು ಮುಖ್ಯವಾದಂತಹ ಡಾಕ್ಯುಮೆಂಟರಿ ಇತ್ತು.
ಕೊನೆಗೆ ಎಲ್ಲೂ ನಮಗೆ ನ್ಯಾಯ ಸಿಗದೇ ಇರುವಾಗ ಆ ವೀರೇಂದ್ರ ಹೆಗ್ಗಡೆ ಇರುವಂತಹ ಜಾಗಕ್ಕೆ ಆ ರೂಮ್ಗೆ ಹೋದರೆ ಅಲ್ಲಿ ಸೆಕ್ಯೂರಿಟಿ ದಬಾಯಿಸಿ ದಬ್ಬಾಳಿಕೆ ಮಾಡಿ ನಮ್ಮನ್ನು ತೆಳ್ಳಿ ನೂಕಿ ಅವಮಾನ ಮಾಡಿದ್ರು. ಕೊನೆಗೆ ಆ ಯಪ್ಪ ಯಾರು ಇವಾಗ ನೀವು ವೀರೇಂದ್ರ ಹೆಗ್ಗಡೆ ಅಂತ ಹೇಳ್ತಿರೋ ವೀರೇಂದ್ರ ಹೆಗ್ಗಡೆ ಅವರು, ನಾನೇ ನಿಮ್ಗೆ ಡೈರೆಕ್ಟಾಗಿ ಹೇಳ್ತಿರೋದು, ನೀವು ನೋಡಿಕೊಂಡು ಹೇ ಯಾರದು, ಏನದು, ಏನಂತೆ, ಎಂತ ಅದು, ಹಾಂ ಈ ಥರ ಹ್ಯಾಕ್ ಫೋಟೋ ತೆಗಿಬೇಕಾಯ್ತು, ಒಳಗಡೆ ತಗೊಂಡೋಗ್ಬಾರ್ದಂತ ಇಲ್ಲ ಅಂಥೇಳಿ ಕೊನೆಗೆ ಆರು ಗಂಟೆ ಮೇಲೆ ಸೊ ಅದರಲ್ಲಿರುವಂತಹ ಸಿಮ್ಮು ಮತ್ತು ಮೆಮೊರಿ ಕಾರ್ಡನ್ನು ತೆಕ್ಕೊಂಡು ಖಾಲಿ ಮೊಬೈಲ್ನ ಆರು ಗಂಟೆ ಮೇಲೆ ಕೊಟ್ಟರು. ಆವತ್ತು ನಾವು ಅನುಭವಿಸಿರುವಂತಹ ದುಃಖ ಮತ್ತು ಹಿಂಸೆ, ಎಲ್ಲಿ ನ್ಯಾಯ? ನೀವು ನ್ಯಾಯ ಧರ್ಮದ ಅಧಿಕಾರಿ ಆಗಿದ್ದರೆ ಆ ಪಾಪ ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತೆಗೆದಿದ್ದಾರೆ. ಫೋಟೋ ತೆಗೆದು ಬಿಟ್ರೆ ಅಲ್ಲಿಂದ ನಮ್ಗೆ ಇಲ್ಲಿಂದ ಏನೂ ಲಾಸ್ ಆಗೋದಿಲ್ಲ. ಒಂದ್ಸರಿ ಅವ್ರು ವಾರ್ನ್ ಮಾಡಿ ಅಥವಾ ಒಂದ್ಸರಿ ನೋಡ್ಕೊಂಡು ಬನ್ನಿಯಪ್ಪ, ಬೋರ್ಡ್ ನಂಗೆಲ್ಲ ತೆಗಿಬಾರ್ದು, ಅವ್ರು ಕೊಟ್ಬಿಡಿ, ಅವ್ರು ತೊಂದರೆ ಕೊಡಬೇಡಿ ಅಂತ ಹೇಳ್ಬೋದಾಯ್ತು ನೀವು ನಿಜವಾದ ಧರ್ಮದ ಅಧಿಕಾರಿ ಆಗಿದ್ರೆ. ಆದರೆ ನೀವು ಯಾರು ಅದನ್ನು ಮಾಡಲಿಲ್ಲ. ಅವತ್ತೇ ಆಯಿತು, ನಾನು ಇಲ್ಲಿ ತನಕ ಆ ಜಾಗಕ್ಕೆ ಕಾಲು ಇಟ್ಟಿಲ್ಲ. ಅಲ್ಲಿ ಧರ್ಮ ಇಲ್ಲ ಅಂತ ನನಗೆ ಯಾವಾಗ ಗೊತ್ತಾಯ್ತೋ ಅಲ್ಲಿಗೆ ನಾನು ಕಾಲಿಟ್ಟಿಲ್ಲ. ಸೊ ಇದು ನೈಜ ಘಟನೆ. ಹಾಗಿದ್ರೆ ಧರ್ಮದ ಅಧಿಕಾರಿ ಅಂದರೆ ಯಾರು? ಮುಖ್ಯ ನ್ಯಾಯಾಧೀಶರು, ಮ್ಯಾಜಿಸ್ಟ್ರೇಟ್. ಧಾರ್ಮಿಕ ಮತ್ತು ನೈತಿಕ ವಿಷಯಗಳನ್ನು ಒಳಗೊಂಡಂತೆ ಧರ್ಮಶಾಸ್ತ್ರ, ನ್ಯಾಯಶಾಸ್ತ್ರ, ನೀತಿಶಾಸ್ತ್ರಗಳನ್ನು ಹರಿದು ಕುಡಿದಿರುವಂತಹವರಾಗಿರಬೇಕು. ಅಧರ್ಮವನ್ನು ಬಿಟ್ಟು ಧರ್ಮದ ದಾರಿಯಲ್ಲೇ ತಾನೂ ನಡಿಬೇಕು, ತನ್ನವರೂ ನಡಿಬೇಕು. ಇಡೀ ಸಮಾಜವನ್ನ ಸ ಇಡೀ ಸಮಾಜಕ್ಕೆ ಧರ್ಮಶಾಸ್ತ್ರವನ್ನ, ನ್ಯಾಯಶಾಸ್ತ್ರವನ್ನ, ನೀತಿಶಾಸ್ತ್ರವನ್ನ ಬೋಧನೆ ಮಾಡ್ತಾ ಸರಳವಾಗಿ ಜೀವನ ಮಾಡುವಂತಹವ್ರಿಗೆ ಧರ್ಮ ಅಧಿಕಾರಿ ಅಂತ ಹೇಳೋದು. ನೀವು ಇದೆಲ್ಲದಕ್ಕೂ ತದ್ವಿರುದ್ಧವಾಗಿದ್ದೀರಲ್ಲ ವೀರೇಂದ್ರ ಹೆಗ್ಗಡೆಯವರೇ ಮತ್ತೆ ನಿಮ್ಮ ಎಂಟೈರ್ ಫ್ಯಾಮಿಲಿ, ನೀವು ಹೇಗೆ ಧರ್ಮದ ಅಧಿಕಾರಿ ಆಗೋದಕ್ಕೆ ಸಾಧ್ಯ? ನಾನು ನಿಮ್ಮ ಎನಿಮಿ ಅಲ್ಲ, ನನಗಾದೊಂದೊಂದು ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್, ಅದನ್ನು ನಾನೇನು ದ್ವೇಷ ಅಂತ ಇಟ್ಕೊಂಡಿಲ್ಲ. ಬಟ್ಟು ಧರ್ಮ ಅಂದರೆ ಏನು, ಅದಷ್ಟು ಇದ್ರೇ ಆ ಸ್ಥಳಕ್ಕೆ ಅದನ್ನು ಧರ್ಮಸ್ಥಳ ಅಂತ ಹೇಳ್ಬೋದು. ಅಲ್ಲ ಅದ್ಯಾವುದು ಇಲ್ಲ ಅಂದಾಗ ಅದು ಧರ್ಮದ ಸ್ಥಳ ಆಗೋದಕ್ಕೆ ಹೇಗೆ ಸಾಧ್ಯ? ನೋಡಿ, ಇಷ್ಟು ಏನು ಹೇಳಿದೆ, ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡಿಬೇಕು, ಕರ್ತವ್ಯಗಳನ್ನು ಪಾಲಿಸಬೇಕು, ದಾನ ಧರ್ಮ, ಸೊ ಸುಳ್ಳು, ಮೋಸ, ದಗ, ವಂಚನೆ, ಅತ್ಯಾಚಾರ, ಅನಾಚಾರ, ಸ್ವಾರ್ಥ, ಲೋಭ, ಆಸೆ ಇದೆಲ್ಲ ಬಿಟ್ಟಿರಬೇಕು, ಸಿಂಪಲ್ ಜೀವನ ನಡೆಸಬೇಕು, ಸಮಾಜದಲ್ಲಿ ಉತ್ತಮ ನಡವಳಿಕೆ ಇರಬೇಕು, ಸರಿಯಾದ ನಡವಳಿಕೆ, ಕರ್ತವ್ಯಗಳು ಮತ್ತು ನೈತಿಕತೆಯನ್ನು ನಾವು ಅಳವಡಿಸಿಕೊಂಡಿರಬೇಕು, ಬ್ರಹ್ಮಾಂಡದ ವಾಸ್ತವ ನಿಜ ಅರ್ಥ ಮಾಡಿಕೊಂಡು ಬೇರೆಯವ್ರಿಗೂ ತಿಳಿಸ್ಬೇಕು, ಸಮಾಜದಲ್ಲಿ ಸಾಮರಸ್ಯ ಮತ್ತು ಸುವ್ಯವಸ್ಥೆಯನ್ನು ನಾವು ಕಾಪಾಡಬೇಕು, ಇದನ್ನ ನಮ್ಮ ಮನೆಯಲ್ಲೂ ಕೂಡ ಅಥವಾ ನಾನು ಮಾಡಿದ್ರೆ, ಯಾರದೇ ಮನೆಯಲ್ಲಿ ಯಾರು ಇದಿಷ್ಟು ಧರ್ಮಗಳನ್ನು ಇಟ್ಕೋತಾರೋ ಅವ್ರು ಇರುವಂತಹ ಸ್ಥಳನೇ ಧರ್ಮಸ್ಥಳ. ಈಗ ನನ್ನ ಮನೆಯಲ್ಲಿ ನಾನು ಇಷ್ಟನ್ನು ನಾನು ಪಾಲನೆ ಮಾಡದೆ ಮಾಡಿದ್ರೆ ನನ್ನ ಮನೆಯೇ ಧರ್ಮಸ್ಥಳ. ಅದೇ ಆಗಬೇಕು ಅಂತೇನಿಲ್ಲ. ನಾನು ಇದನ್ನ ಯಾವುದೇ ಒಂದು ಯಾಕೆಂದರೆ ಈ ಯೂಟ್ಯೂಬರ್ಗಳ ಮೇಲೆ, ಯೂಟ್ಯೂಬರ್ ಯಾರು ನನ್ನ ಇದಲ್ಲ, ಅಥವಾ ನಾನು ಇಲ್ಲಿ ಯಾವ ವಿಚಾರ ಮಾತಾಡ್ತೀನಿ ಅಂದರೆ ಧರ್ಮ ಅಂದರೆ ಏನು, ಒಂದು ಸ್ಥಳದಲ್ಲಿ ಧರ್ಮ ಅನ್ನೋದನ್ನ ಹೇಗೆ ಪರಿಪಾಲನೆ ಮಾಡಬೇಕು, ಧರ್ಮಾಧಿಕಾರಿ ಅಂದರೆ ಯಾರು, ಹೇಗಿರಬೇಕು ಅಂತ ಅಷ್ಟೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರೋದು. ಸೊ ನಿನ್ನೆ ಆದಂತಹ ಯೂಟ್ಯೂಬರ್ ಮೇಲೆ ಹಲ್ಲೆ ನಡೀತಲ್ಲ, ನೀವು ಧರ್ಮದ ಅಧಿಕಾರಿ ಅಲ್ಲಿ ಮುಂದೆ ನಿಂತಿರಬೇಕಾಯ್ತು. ಆ ಜನಗಳನ್ನ ನೀವು ಅಲ್ಲಿ ನಿಮ್ಮ ನಿಮ್ಮ ಜಾಗದಲ್ಲಿ ಅಂತಹವರು ದಬ್ಬಾಳಿಕೆ, ದೌರ್ಜನ್ಯ, ರೌಡಿಸಮ್, ಪುಂಡಾಟಿಕೆ ಮಾಡ್ತಾರೆ ಅಂದರೆ ನೀವು ಅವ್ರಿಗೆ ಏನು ಹೇಳ್ಕೊಟ್ಟಿದ್ದೀರಿ? ನೀವು ಅವ್ರಿಗೆ ನೈತಿಕತೆ ಹೇಳ್ಕೊಟ್ಟಿಲ್ಲ, ನಿಮ್ಮ ಗ್ರಾಮದ ಜನತೆಗೆ ನೀವು ನಡವಳಿಕೆ ಹೇಳ್ಕೊಟ್ಟಿಲ್ಲ, ಆಯ್ತಾ? ಅವ್ರಿಗೆ ನೈತಿಕತೆ ಅನ್ನೋದು ಮಾನವೀಯತೆನೇ ಹೇಳ್ಕೊಟ್ಟಿಲ್ಲ ಅಂದರೆ ಅಲ್ಲಿ ಬರೀ ರೌಡಿಗಳು, ಪುಡಾರಿಗಳು, ಪುಂಡ್ರು, ಪೋಖ್ರಿಗಳು ಇಂಥವರೇ ಇದ್ದಾರೆ ಅಂದರೆ ಸೊ ಅದು ಧರ್ಮಸ್ಥಳ ಆಗೋದಕ್ಕೂ ಹೇಳೋದಕ್ಕೂ ಅರ್ಥ ಇಲ್ಲ, ನಿಮ್ಮನ್ನ ಧರ್ಮಾಧಿಕಾರಿ ಅಂತ ಹೇಳೋದಕ್ಕೂ ಕೂಡ ಅರ್ಥನೇ ಇಲ್ಲ. ಸೊ ಇದಕ್ಕೆ ನಿದರ್ಶನಗಳು ಬೇಕಾದಷ್ಟಿದೆ, ಸಾಕ್ಷಿಗಳ ಸಮೇತ ಹೇಳ್ತಾರೆ. ಇವಾಗ ಎಲ್ಲರೂ ಸುಳ್ಳು ಹೇಳ್ತಿದ್ದಾರೆ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚುಕೋ, ದ್ವೇಷಕ್ಕೋ, ಅಸೂಯೆಗೋ ಅಥವಾ ಅಲ್ಲಿನ ಹೆಸರು ಹಾಳು ಮಾಡೋದಕ್ಕೋ ಅಂತಲೇ ಇಟ್ಕೊಳ್ಳೋಣ. ಸೊ ಇದ್ರ ಬಗ್ಗೆ ಲೆಂತಿ ಆಗೋಗ್ತದೆ ವಿಡಿಯೋ, ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಸವಿಸ್ತರವಾಗಿ ತಿಳಿಸ್ತೀನಿ. ದಯಮಾಡಿ ಮನುಷ್ಯ ಮನುಷ್ಯ ಥರನೇ ಬದುಕಿ. ಸೊ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಇಡೀ ಸೊಸೈಟಿಯ ಸ್ವಾಸ್ಥ್ಯವನ್ನು ಹಾಳು ಮಾಡೋದು ಬೇಡ. ಇಡೀ ನಾನು ಇಡೀ ಭಾರತವನ್ನು ಸುತ್ತು ನೋಡಿದ್ದೀನಿ, ಎಲ್ಲ ಕಡೆ ಇದೇ ನಡೀತಾ ಇದೆ. ಓನ್ಲಿ ಇದೊಂದೇ ಸ್ಥಳದಲ್ಲ, ಎಲ್ಲ ಕಡೆ ಜನರಿಗೆ ಮೂಢನಂಬಿಕೆಗಳಿಗೆ ಅವ್ರನ್ನ ಆ ಮೂಢನಂಬಿಕೆಯನ್ನು ಬೀಜವನ್ನು ಬಿತ್ತಿ ಬ್ರಹ್ಮಾಂಡದ ವಾಸ್ತವ್ಯವನ್ನು, ನಿಜ ಸಂಗತಿಗಳನ್ನು ಮುಚ್ಚಿಟ್ಟು ಜನರಲ್ಲಿ ಈ ಮೌಢ್ಯವನ್ನು ತುಂಬಿ ಅದನ್ನ ಬಂಡವಾಳ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇಡೀ ಭಾರತದ ತುಂಬ ಎಲ್ಲರೂ ಅಲ್ಲ, ಕೆಲವಷ್ಟು ಸ್ವಾರ್ಥಿಗಳು, ಆಸೆ ಬುರುಕರು ಅಷ್ಟೇ. ಸೊ ದಯಮಾಡಿ ನಾನು ಹೇಳಿರುವುದೆಲ್ಲ ಸತ್ಯ, ನನಗೆ ಯಾರ ಮೇಲೂ ದ್ವೇಷನೂ ಇಲ್ಲ. ಅಂದರೆ ನಾನು ಒಬ್ಬ ಧರ್ಮಗುರು, ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ನ್ಯಾಯವಾಗಿ, ಧರ್ಮವಾಗಿ ಸತ್ಯವನ್ನು, ಈ ಬ್ರಹ್ಮಾಂಡದ ವಾಸ್ತವ್ಯ ನಿಜಗಳನ್ನು ಹೇಳ್ತಾ ಇದ್ದೀನಿ. ತಗೊಳ್ಳೋದಕ್ಕೆ ಪುಣ್ಯ ಇರುವಂಥವ್ರು ತಗೋತಾರೆ. ಅಜ್ಞಾನ, ಅವಿವೇಕ, ಅಹಂಕಾರ ಇರುವಂಥವರು ತಗೊಳ್ಳೋದಿಲ್ಲ. ಬಟ್ ಹಾಗಂತ ನಾನು ನನ್ನ ಧರ್ಮ ಒಳ್ಳೆಯದನ್ನು ಹೇಳಬೇಕು, ಒಳ್ಳೆಯದನ್ನು ಮಾಡಬೇಕು. ನಾನು ಇರುವಷ್ಟು ದಿವ್ಸಗಂಟ ಏನೋ ನನ್ನ ಕೈಲಿ ಆಗಿದ್ದು ನನಗೆ ತಿಳಿದಷ್ಟು ಒಳ್ಳೆಯದನ್ನು ಮಾಡಬೇಕು, ಅದಷ್ಟನ್ನು ಮಾಡ್ತೀನಿ. ಸೊ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಸರ್ವಜನೋ ಸುಖಿನೋ ಭವಂತು.